ರಾಜಧಾನಿಯಲ್ಲಿ ಮಳೆಯ ಅವಾಂತರ ಮುಂದುವರೆದಿದೆ. ನೆಲಮಂಗಲದ ಬಳಿ ಮಳೆಯಿಂದಾಗಿ ರಾಷ್ಟ್ರೀಯ ಹೆದ್ದಾರಿ ಕುಸಿತ ಆಗಿದೆ. ಬೆಂಗಳೂರು-ತುಮಕೂರು ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಕುಸಿತ. ಮಾದನಾಯಕನಹಳ್ಳಿ ಮಾಕ್ಲಿ ನಡುವೆ ಗುಂಡಿ ಬಿದ್ದಿದೆ ರಸ್ತೆ. ವೀಕೆಂಡ್ ಇರೋ ಕಾರಣ ವಾಹನಗಳ ದಟ್ಟಣೆ ಕೂಡ ಜೋರಾಗಿದೆ. ಅದರ ಜೊತೆಗೆ ಗುಂಡಿ ಬಿದ್ದಿರೋದ್ರಿಂದ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ. ಮಳೆಯಿಂದಾಗಿ ರಾಷ್ಟ್ರೀಯ ಹೆದ್ದಾರಿ ಕುಸಿತ. ಬೆಂಗಳೂರು-ತುಮಕೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಾದಂತಹ ಘಟನೆ ಇದು. ಮಾದನಾಯಕನಹಳ್ಳಿ ಮಾಕಳಿ ನಡುವೆ ರಸ್ತೆ ಗುಂಡಿ ಬಿದ್ದ ಪರಿಣಾಮ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಮೊದಲೇ ವೀಕೆಂಡ್, ಹಾಗಾಗಿ ವಾಹನಗಳ ಸಂಚಾರ ಜೋರಾಗಿರುತ್ತೆ. ಅದರ ಜೊತೆಗೆ ಈ ಮಳೆ ತಂದ ಈ ಅವಾಂತರದಿಂದಾಗಿ ಟ್ರಾಫಿಕ್ ಜಾಮ್ ಪರಿಸ್ಥಿತಿ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಅಲ್ಲಲ್ಲಿ ಗುಂಡಿ ಬಿದ್ದಿರೋದನ್ನು. ವಾಹನಗಳು ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಸಮಸ್ಯೆಯಾಗಿದೆ. ಅದನ್ನು ಸರಿಪಡಿಸುವಂತಹ ಕಾರ್ಯ ಕೂಡ ನಡೆಸಲಾಗ್ತಾ ಇದೆ. ಭಾರಿ ಮಳೆ ಸುರಿತು ರಾಜಧಾನಿಯಲ್ಲಿ, ಅದರ ಪರಿಣಾಮ ಅಲ್ಲಲ್ಲಿ ಗುಂಡೆ ಬಿದ್ದಿದೆ ರಸ್ತೆಗಳು. ರಾಷ್ಟ್ರೀಯ ಹೆದ್ದಾರಿಯಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ. ಇನ್ನು ಬಿರುಗಾಳಿ ಮಳೆಗೆ ಬೃಹತ್ತಾದಂತಹ ಅರಳಿ ಮರವೊಂದು ಉರುಳಿ ಬಿತ್ತು. ನಂಜನಗೂಡು ತಾಲೂಕಿನ ಬಸವನಪುರ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ನಿನ್ನೆ ರಾತ್ರಿ ಸುರಿದ ಬಿರುಗಾಳಿ ಸಹಿತ ಭಾರಿ ಮಳೆಗೆ ಮರ ಧರೆಗುರುಳಿದೆ. ಕುಟುಂಬಸ್ಥರು, ಜಾನುವಾರುಗಳು ಸದ್ಯ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮರ ಬಿದ್ದ ಪರಿಣಾಮ ವಿದ್ಯುತ್ ಕಂಬಗಳು ನೆಲಕಚ್ಚಿವೆ. ಆ ಮನೆಗಳಿಗೆ ಸೂಕ್ತ ಪರಿಹಾರ ನೀಡುವಂತೆ ಗ್ರಾಮಸ್ಥರು ಒತ್ತಾಯಿಸ್ತಾ ಇದ್ದಾರೆ. ನಂಜನಗೂಡು ತಾಲೂಕಿನ ಬಸವನಪುರ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಬೃಹತ್ತಾದಂತಹ ಅರಳಿ ಮರ ಬಿರುಗಾಳಿ ಸಹಿತ ಭಾರಿ ಮಳೆ ಬಂದಿದ್ದಕ್ಕೆ ಧರೆಗುರುಳಿತು. ದೃಶ್ಯಗಳಲ್ಲಿ ನೋಡ್ತಿದ್ದೀವಿ, ವಿದ್ಯುತ್ ಕಂಬಗಳೆಲ್ಲ ಧರೆಗೆ ಬಿದ್ದಿವೆ. ಆದರೆ ಸದ್ಯ ಕುಟುಂಬಸ್ಥರು, ಜಾನುವಾರುಗಳೆಲ್ಲವೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದರೆ ಆ ಮನೆಗಳಿಗೆ ಸೂಕ್ತ ಪರಿಹಾರ ನೀಡಬೇಕು ಅನ್ನೋದು ಗ್ರಾಮಸ್ಥರ ಒತ್ತಾಯ. ಮರ ಬಿದ್ದ ಪರಿಣಾಮ ಅದರ ಜೊತೆ ವಿದ್ಯುತ್ ಕಂಬಗಳು ಕೂಡ ನೆಲಕ್ಕುರುಳಿವೆ. ಅಪಾಯ ಬೇರೆ. ಸೂಕ್ತ ಪರಿಹಾರವನ್ನ ನೀಡಬೇಕು ಅನ್ನುವಂತಹ ಆಗ್ರಹವನ್ನ ಮಾಡ್ತಾ ಇದ್ದಾರೆ ಗ್ರಾಮಸ್ಥರು. ನಂಜನಗೂಡು ತಾಲೂಕಿನ ಬಸವನಪುರ ಗ್ರಾಮದಲ್ಲಿ ನಡೆದಂತಹ ಘಟನೆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ವಿದ್ಯುತ್ ಕಂಬಗಳು ಧರೆಗುರುಳಿರೋದನ್ನ.
ಒಂದೇ ಮಳೆಗೆ ಬೆಂಗಳೂರಿನಲ್ಲಿ ರಸ್ತೆ ಕುಸಿದೋಗಿದೆ. ಬ್ರಿಗೇಡ್ 7 ಗಾರ್ಡೇನಿಯಾ ಅಪಾರ್ಟ್ಮೆಂಟ್ ಬಳಿ ಘಟನೆಯಾಗಿದೆ. ಉತ್ತರಹಳ್ಳಿಯ ಬ್ರಿಗೇಡ್ 7 ಗಾರ್ಡೇನಿಯಾ ಅಪಾರ್ಟ್ಮೆಂಟ್ನಲ್ಲಿ ನಿನ್ನೆ ಸುರಿದ ಭಾರೀ ಮಳೆಯಿಂದಾಗಿ ರಸ್ತೆಗಳು ಕುಸಿದೋಗಿವೆ. ಕಳಪೆ ಕಾಮಗಾರಿಯಿಂದಾಗಿ ರಸ್ತೆ ಕುಸಿದಿದೆ ಅಂತ ಸರ್ಕಾರದ ವಿರುದ್ಧ ಸಾರ್ವಜನಿಕರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಮಳೆಯನ್ನು ಕೂಡ ತಡೆಯೋದಕ್ಕಾಗಲ್ಲ ಅಂತಂದ್ರೆ ಇದೆಂತ ರಸ್ತೆ ಅನ್ನೋದು ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಕಳಪೆ ಕಾಮಗಾರಿ, ಹೀಗಾಗಿಯೇ ಮಳೆ ತಡೆಯದೆ ರಸ್ತೆ ಕುಸಿತಾ ಇದೆ ಅಂತ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಿದೀವಿ, ಎಷ್ಟು ದೊಡ್ಡ ಗುಂಡಿಯಾಗಿದೆ ನೋಡಿ, ಕುಸಿದೋಗಿದೆ ರಸ್ತೆ. ಹೊಸದಾಗಿ ಹಾಕಿದಂತಹ ರಸ್ತೆ ಒಂದು ಮಳೆಗೆಲ್ಲ ಈ ರೀತಿ ಕುಸಿದು ಹೋದ್ರೆ ಜನರ ಓಡಾಟಕ್ಕೆ ಕಷ್ಟ. ಜೊತೆಗೆ ಈ ರಸ್ತೆ ಕಾಮಗಾರಿ ಕಳಪೆಯಾಗಿದೆ. ಈ ಹಿನ್ನೆಲೆಯಲ್ಲೇ ಈ ರೀತಿ ಮಳೆಯನ್ನ ತಡಿತಾ ಇಲ್ಲ ರಸ್ತೆ ಎನ್ನುವಂತಹ ಆಕ್ರೋಶ ಜನರಲ್ಲಿ ವ್ಯಕ್ತ ಆಗ್ತಾ ಇದೆ. ಅಲ್ಲಲ್ಲಿ ಗುಂಡಿ ಬಿದ್ದಿದೆ. ಉತ್ತರಹಳ್ಳಿಯ ಬ್ರಿಗೇಡ್ 7 ಗಾರ್ಡೇನಿಯಾ ಅಪಾರ್ಟ್ಮೆಂಟ್ ಬಳಿ ನಡೆದಂತಹ ಘಟನೆ ಇದು. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ, ಸಂಪೂರ್ಣವಾಗಿ ಗುಂಡಿ ಬಿದ್ದಿರುವಂತಹ ರಸ್ತೆಗಳನ್ನು. ಒಂದೇ ಮಳೆಗೆ ಈ ರೀತಿಯ ಪರಿಸ್ಥಿತಿ. ಬಿರು ಬೇಸಿಗೆಯ ನಡುವೆ ತಂಪನ್ನೆರೆದಕ್ಕೆ ಒಂದು ಮಳೆ ಬಂತು ಅಂತಂದ್ರೆ ಬೆಂಗಳೂರಿನ ರಸ್ತೆಗಳ ಗತಿ ಹೀಗಾದ್ರೆ ಹೇಗೆ ಸಂಚರಿಸುವುದು ಎನ್ನುವಂತಹ ಆಕ್ರೋಶವನ್ನು ಜನ ವ್ಯಕ್ತಪಡಿಸ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.